ನಮಸ್ಕಾರ ವೀಕ್ಷಕರೇ. ಸೊ naveen ಮತ್ತು goutam ಅವರು anjana ನೋಡಿ ಮತ್ತೊಂದು ಕೇಸ್ ಹ್ಯಾಂಡಲ್ ಮಾಡಿ ಸಕ್ಸಸ್ ಮಾಡಿಕೊಟ್ಟಿದ್ದಾರೆ. ಅವರನ್ನು ಕೂಡ ಮಾತಾಡ್ಸೋಣ ಅಂತ ಹೇಳಿದ್ದಾರೆ. ಸೊ ಡೈರೆಕ್ಟ್ ಅವ್ರ ಜೊತೆ ಮಾತಾಡೋಣ. ಮೊದಲು ಅವರ ಅನುಭವ, ಎಕ್ಸ್ಪೀರಿಯೆನ್ಸು, ಯಾವ ರೀತಿ ಅವರು ಆ ಒಂದು ಕೇಸ್ ಇತ್ತು, ಯಾವ ರೀತಿ ಇವರು ಸಕ್ಸಸ್ ಮಾಡಿಕೊಟ್ಟಿದ್ದಾರೆ, ಆ ವಿಚಾರಗಳು ಫಸ್ಟ್ ಮಾತಾಡಿ. ಸೊ ಅದಾದಮೇಲೆ ಇದ್ರ ಬಗ್ಗೆ ನಾನು ಮಾತಾಡ್ತೀನಿ. ಸೊ naveen ಅವರೇ ಡೈರೆಕ್ಟ್ ಮಾತಾಡಿಸಿ ಅವರನ್ನು.
ಹಲೋ.
ಹಲೋ.
ಹಾಂ ಮೇಡಮ್, ನಮಸ್ಕಾರ.
ನಮಸ್
ಅರವಿಂದ್ ಅಣ್ಣವ್ರು ಇದ್ದಾರೆ, ಮಾತಾಡಿ. ನಿಮ್ಮದು ಏನು ಅನುಭವ ಅಂತ ಹೇಳಿ. ಕೇಳಿಸ್ತಾ ಇದೆಯಾ?
ಹಾಂ, ಖಂಡಿತ.
ಹಾಂ.
ಹಾಂ, ನಮಸ್ಕಾರ ಮೇಡಮ್.
ನಮಸ್ತೆ ಅರವಿಂದ್ ಸರ್.
ಆರಾಮಿದ್ದೀರಾ?
ಹಾ, ನಾನು ಅರವಿಂದ್ ಸರ್, ಆರಾಮಿದ್ದೀನಿ.
ಓಕೆ, ಈಗ ಹೇಳಿ ನಿಮ್ಮ ಅನುಭವ. ಈಗ goutam ಮತ್ತು naveen ಅವ್ರ ಕಡೆಯಿಂದ ಪರಿಹಾರ ಪಡ್ಕೊಂಡಿದ್ದೀರಾ?
ಹೌದು.
ಸೊ ನೀವು ಫೋನ್ ಮಾಡಿದಾಗ ನಿಮ್ಮ ಸಮಸ್ಯೆನ ಅವ್ರು ಯಾವ ರೀತಿ ಪತ್ತೆ ಹಚ್ಚಿದ್ರು, ಆಮೇಲೆ ನೀವು ಯಾವ ರೀತಿ ಅವರನ್ನು ಸಂಪರ್ಕ ಮಾಡಿ ಪರಿಹಾರ ಪಡ್ಕೊಂಡಿದ್ದೀರಿ?
ಹಾ ಗೊತ್ತಾ, ಹಾ ಸರ್, ಏನ್ ಗೊತ್ತಾ, ನನ್ಗೆ ಅಂದ್ರೆ ತುಂಬಾ ದಿವಸದಿಂದ ಸಮಸ್ಯೆ ಏನಿರ್ಲಿಲ್ಲ ನನಗೆ. ನನ್ಗೆ ಮದ್ವೆ ಆಗಿ ಟ್ವೆಂಟಿ ಇಯರ್ಸ್ ಆಗಿತ್ತು. ಆ ಸ್ವಲ್ಪ ಮಧ್ಯದಲ್ಲಿ ನನ್ಗೆ ಅಂದ್ರೆ ಈಗ ಅಂದ್ರೆ ಟೂ ತ್ರೀ ಮಂತ್ಸ್ ಬ್ಯಾಕ್ ಏನಾಯ್ತು, ಸುಮ್ನೆ ಮನೇಲಿ ಸ್ವಲ್ಪ ಜಗಳ ಅದು ಎಲ್ಲ ಆಗಕ್ ಸ್ಟಾರ್ಟ್ ಆಯ್ತು. ಆ ನಾನು ನಿಮ್ದೇ ವಿಡಿಯೋನ ತುಂಬಾ ಅಂದ್ರೆ ನೀವು ಸ್ಟಾರ್ಟ್ ಮಾಡ್ದಾಗಿಂದನೂ ನಾನು ಫಾಲೋ ಮಾಡ್ತಾ ಇದ್ದೀನಿ. ಸೊ ಏನಾರ ಆಗಿರ್ಬೋದಾ ಅಂತ ಹೇಳ್ಬಿಟ್ಟು ಒಬ್ರ ಹತ್ರ ಹೋಗಿ ಕೇಳಿ ನೋಡ್ದೆ ನಾನು. ಅವ್ರು ಏನ್ ಹೇಳಿದ್ರು, ನಮ್ ಕಡೆಯಿಂದ ಆಗಲ್ಲಮ್ಮ ಅಂತ ಹೇಳಿದ್ರು. ಅಂದ್ರೆ ಅವ್ರು ಕವಡೆ ಹಾಕಿ ನೋಡ್ತಾರೆ. ಅಲ್ಲಿ ಹೋಗಿ ಕೇಳಿದಕ್ಕೆ ಇಲ್ಲ ಆಗೋದಿಲ್ಲ ಅಂದ್ರು. ಸರಿ ಅಂತ ಹೇಳ್ಬಿಟ್ಟು ನಾನು ಇವ್ರಿಗೆ ಕಾಂಟ್ಯಾಕ್ಟ್ ಮಾಡ್ದೆ. ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿದಾಗ ನನಗೆ ಪ್ರತಿ ಒಂದನು ಹೇಳಿದ್ರು, ಏನಾಗಿದೆ, ಯಾಕೆ, ಯಾರ್ ಮಾಡಿದ್ದಾರೆ, ಏನಾಗಿದೆ ನಮ್ ಅಂತೇಳಿ. ಪ್ರತ್ ಅಂದ್ರೆ ಸುಮಾರು ಒಂದಲ್ಲ ಇದ್ದಿದ್ದದು, ಸುಮಾರು ಇತ್ತು. ಅದ್ರಲ್ಲಿ ಇದು ಗಂಡ ಹೆಂಡತಿಗೆ ಆಗ್ಲೇಬಾರ್ದು ಅಂತ ಮಾಡಿರೋದನ್ನ ಅವರು ಹೇಳಿದ್ರು. ನೀವ್ ಇಷ್ಟ ಎಷ್ಟು ದಿವಸದಿಂದ ನೀವ್ ಹಿಂಗಿದ್ದೀರಾ ಅಂದ್ರೆ, ನಾವು ತುಂಬಾ ಚೆನ್ನಾಗಿದ್ವಿ ಫ್ಯಾಮಿಲಿಯಲ್ಲಿ, ವರ್ಷದಿಂದನೂ ಚೆನ್ನಾಗಿದ್ವಿ, ಈ ಮಧ್ಯೆ ಇಷ್ಟೊಂದು ಜಗಳ ಆಗೋದಕ್ಕೆ ರೀಸನ್ ಅಂತೇಳಿ ಕೇಳಿದಕ್ಕೆ ಹಿಂಗ್ ಮಾಡಿದಾರಮ್ಮ ಯಾರೋ ಅಂತ ಹೇಳಿದ್ರು. ಅಂದ್ರೆ ಇಮಿಡಿಯೇಟ್ ಆಗಿ ಅವತ್ತೇನೆ ನಾನ್ ಫೋನ್ ಮಾಡಿದ್ದ ಈವ್ನಿಂಗ್ ಏನೆ ಅವ್ರ ಏನ್ ಮಾಡಿದ್ರು, ನೀವು ಬನ್ನಿ ಫಸ್ಟ್ ತಗೊಂಡೋಗಿ. ಅಂದ್ರೆ ನಾನ್ ಯಾವ ಲೆವೆಲಿಗೆ ಹೋಗಿದ್ದೆ ಅಂದ್ರೆ ಮನೇಲಿ ಇರ್ಲೇಬಾರ್ದು, ಮನೆ ಬಿಟ್ಟೋಗ್ಬಿಡೋಣ ಅನ್ನೋ ಲೆವೆಲಿಗೆ ನಾನಿದ್ದೆ. ಆ ಆವಾಗ ಹೋಗಿ ಅವತ್ತು ಫೋನ್ ಮಾಡಿದ್ ಈವ್ನಿಂಗ್ ಏನೆ ಅವರು ಬಂದ್ ಬಂದ್ಬಿಟ್ಟು ಒಂದ್ ತಾಯ್ತ ಕೊಡ್ತೀನಮ್ಮ ತಗೊಂಡ್ ಹೋಗ್ಬಿಡಿ, ಆ ನಿಮ್ಗೆ ತುಂಬಾ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರು.
ಹ್ಞೂ
ಸರಿ ಅಂತ goutam ಸರ್ ಅಂತೂ ಎಷ್ಟು ನೀಟಾಗಿ ಹೇಳಿದ್ರು ಅಂದ್ರೆ ಆ ರೀತಿ ನಾನ್ ಎಲ್ಲೂ ಕೇಳಿಲ್ಲ ಬಿಡಿ, ಅಷ್ಟು ನೀಟಾಗಿ ಹೇಳಿದ್ರು ಅವರು.
ಹ್ಞೂ ಹ್ಞೂ
ಯಾರ್ ಮಾಡಿದಾರೆ ಅಂತಾನೂ ಕೂಡ ಹೇಳಿದ್ರು ಅವರು.
ಹ್ಞೂ
ಆ ಹೋಗಿ ಕೇಳಿದಕ್ಕೆ ಆ ತಾಯ್ತ ಕೊಟ್ರು.
ಹ್ಞೂ
ತಾಯ್ತ ತಗೊಂಡ್ಬಂದು ಇಮ್ಮಿಡಿಯೇಟ್ ಆಗಿ ಗೊತ್ತಾ, ಅದು ಏನು ಫ್ರಾಕ್ಷನ್ ಆಫ್ ಸೆಕೆಂಡ್, ನಮ್ ಮನೆ ಒಳಗ್ ನಾನು ಎಂಟ್ರಿ ಆದ ತಕ್ಷಣ ನನ್ ಗಂಡ ನನ್ ಮೇಲೆ ಹೆಂಗ್ ಉರಿತಿದ್ರು ಅಂದ್ರೆ ನನ್ನ ನೋಡಿದ್ರೇನೆ ಅವ್ರಿಗೆ ಆಗ್ತಾ ಇರ್ಲಿಲ್ಲ.
ಹ್ಞೂ ಹ್ಞೂ
ಸುಮ್ನೆ ಒಂಥರ ಬೈಯೋದು, ಮಕ್ಳ ಜೊತೆ ಹೊಂದ್ಕೊಂಡಿಲ್ದಂಗಿರೋದು, ಮನೆ ಮನೆಗೆ ಒಂದ್ ನಿಮಿಷನೂ ನಿಲ್ತಾ ಇರ್ಲಿಲ್ಲ ಅವ್ರು.
ಹ್ಞೂ ಹ್ಞೂ ಹ್ಞೂ
ಅಂತವ್ರು ಅವತ್ತು ಆ ತಾಯ್ತೆ ತಗೊಂಡು ಮನೆ ಒಳಗ್ ಬಂದ ತಕ್ಷಣನೇ ಆ ಸ್ವಲ್ಪ ತಣ್ಣಗಾದ್ರು. ಅವ ಅವತ್ತು ಆಚೆ ಹೋದ್ವಿ.
ಹ್ಞೂ
ಹೇಳಿದ್ರೆ ಇದನ್ನ ಯಾರು ನಂಬೋದಿಲ್ಲ. ಆಕ್ಚುಲಿ ನನಗ್ ಹಾಗಿದ್ದು ನಾನು ಹೇಳಲೇಬೇಕಲ್ವಾ.
ಹೌದು.
ಅವತ್ತೇನೆ ನನ್ನನ್ನ ಹೊರಗ್ ಕರ್ಕೊಂಡ್ ಹೋಗಿ ಒಂದ್ ಸುತ್ತಾಡ್ಕೊಂಡ್ ಬಂದು ಮಕ್ಳು ನಾವು ಎಲ್ಲ ಖುಷಿ ಆಯ್ತು. ಅದಾದ್ಮೇಲೆ ಇದಕ್ಕೆ ಇನ್ನೊಂದ್ ಪರಿಹಾರ ಇದು ಸದ್ಯಕ್ಕೆ ಅಂದ್ರೆ ಇನ್ಸ್ಟೆಂಟ್ ಆಗಿ ಅಷ್ಟೇ, ನಮ್ಮ ತುಂಬಾ ತೊಂದ್ರೆಯಲ್ಲಿ ಇದೀರಾ ಅನ್ನೋದಕ್ಕೆ ನಾನ್ ತಾಯ್ತ ಕೊಟ್ಟಿದ್ದೀನಿ ಅಂತ ಕೊಟ್ಟಿದ್ರು ಅವ್ರು.
ಹ್ಞೂ ಹ್ಞೂ ಹ್ಞೂ
ಅದಾಗಿ ಒಂದ್ ವೀಕ್ ಆದ್ಮೇಲೆ ಮತ್ತೆ ಅವರು ಒಂದು ಆ ಇದು ಏನೋ ಮಾಡ್ಕೊಟ್ರು ಅವ್ರು.
ಹ್ಞೂ ಹ್ಞೂ
ಅದನ್ ಮಾಡ್ಕೊಂಡ್ ಮಾಡಿಸ್ಕೊಂಡಿದ್ದಾದ್ಮೇಲಂತೂ ನನ್ ಗಂಡ ಒಂದ್ ದಿನನೂ ಮನೆಯಿಂದ ಆಚೆ ಹೋಗಲ್ಲ. ಅಂದ್ರೆ ಬೇರೆ ಏನೋ ಕೆಲ್ಸ ಇದೆ ಅದಿದೆ ಅಂತೇಳಿ ಎಲ್ಲೂ ಹೋಗಲ್ಲ.
ಹ್ಞೂ
ಮಕ್ಳು ನಾವು ಎಲ್ಲ ತುಂಬಾ ನೆಮ್ಮದಿಯಾಗಿದ್ದೀವಿ.
ಸೂಪರ್.
ಮದ್ವೆ ಆಗಿ ಇಪ್ಪತ್ತು ವರ್ಷ ಆದ್ಮೇಲೆ ನಾನು ಇಷ್ಟೊಂದೆಲ್ಲ ಕಷ್ಟಪಟ್ಟಿದ್ದೀನಿ ಅಂದ್ರೆ ನಿಜ ನನಗೆ ನಂಬಕ್ ಆಗ್ತಾ ಇರ್ಲಿಲ್ಲ ಹಿಂಗೆಲ್ಲ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು.
ಹ್ಞೂ
ಬಟ್ ಆರಾಮಾಗಿದ್ದೀವಿ, ತುಂಬಾ ಚೆನ್ನಾಗಿದೆ ಇವಾಗ. ಮೊದ್ಲು ಹೆಂಗಿದ್ರು ಹಾಗೆ ಇದೀವಿ. ಆ ಅವರಿಂದ ನನ್ ಸಂಸಾರ ಉಳ್ದಿದೆ, ಅದೊಂದನ್ನ ನಾನ್ ಹೇಳ್ಬೋದು.
ತುಂಬ ಒಳ್ಳೆ ವಿಚಾರ. ಯಾಕಂದರೆ ಈಗ ಕುಟುಂಬ ಒಡೆದೋಗೋ ಕುಟುಂಬನ ಸರಿ ಮಾಡಿದ್ದಾರೆ.
ಖಂಡಿತ ಸರ್.
ಸೊ ಒಳ್ಳೆ ವಿಚಾರ.
ಎಷ್ಟು ಗೊತ್ತಾ, ಮದ್ವೆ ಆಗಿ ಇಪ್ಪತ್ತು ವರ್ಷ ಆಗಿದೆ. ನನ್ ಮಗಳನ್ ಮದ್ವೆ ಮಾಡ್ತೀವಿ ನಾನ್ ನಾಲ್ಕೈದು ವರ್ಷ ಬಿಟ್ರೆ ಈ ಟೈಮಲ್ಲಿ ಹೆಂಡತಿ ಮಕ್ಳನ್ ತೋರ್ಸಿದಾರೆ ಅಂದ್ರೆ ಅವ್ರೆಷ್ಟು ಕೆಟ್ಟದಾಗಿ ಯೋಚನೆ ಮಾಡಿರ್ಬೇಕು.
ಹ್ಞೂ ಹ್ಞೂ
ಅಂದ್ರೆ ನಾವ್ ಚೆನ್ನಾಗಿರೋದನ್ನ ನೋಡೇ ಅವ್ರಿಗೆ ಸಹಿಸ್ಕೊಳಕ್ಕಾಗಿಲ್ಲ.
ಹ್ಞೂ
ಈ ತರಕ್ಕೆಲ್ಲ ಇನ್ ಇಂಥ ಜನನೂ ಇರ್ತಾರ ಅಂತ ಅನ್ಸುತ್ತೆ ಒಂದೊಂದ್ಸಲ. ಯಾಕೆ ಇಷ್ಟೊಂದ್ ದ್ವೇಷ ಮಾಡ್ತಾರೆ ಗೊತ್ತಿಲ್ಲ. ಬಟ್ ಅವರಿಂದ ನನ್ ಸಂಸಾರ ಉಳ್ದಿದೆ.
ಸೊ ಫೈ ಫೈನಲ್ಲು ನೀವಾಗ ಅಂದರೆ ಈಗ ನೀವು ನಿಮ್ಮ ಕುಟುಂಬ husband ನೀವು ತುಂಬ ಅನ್ಯೋನ್ಯವಾಗಿದ್ದೀರ.
ಖಂಡಿತ ಖಂಡಿತ ಸರ್.
ಎಷ್ಟು ದಿನಗಳ ಗ್ಯಾಪ್ ಆಗಿತ್ತು ಈ ಥರ ನೀವು ಸೊ ಅನ್ಯೋನ್ಯವಾಗಿ ಇಲ್ದಂಗಾಗಿ?
ಹಾಗೆ ನನಗೆ ಸ್ಟಾರ್ಟಿಂಗ್ ಗೊತ್ತಾಗಿರ್ಲಿಲ್ಲ, ಒಂದು ವರ್ಷದಿಂದ ಆಗಿದೆ ಅದ್ ನನಗೆ.
ಹ್ಞೂ
ಅದ್ ನನಗೆ ಗೊತ್ತಾಗಿಲ್ಲ.
ಹ್ಞೂ
ಆಮೇಲೆ ಅದು ಜಾಸ್ತಿ ಆಗ್ತಾ ಆಗ್ತಾ ಏನಾಗಿದೆ ಅಂದ್ರೆ ಅವ್ರು ಕೊನ್ ಕೊನೆಗೆ ಹೆಂಗಾಗಿತ್ತು ಅಂದ್ರೆ ಮನೆಗೆ ಬರೋದನ್ ಬಿಟ್ರು. ಅಂದ್ರೆ ಬರ್ತಾ ಇದ್ರು ಲೇಟ್ ನೈಟ್ ಬರೋದು, ಮಲ್ಗೋದು, ಮಕ್ಳು ನಾನು ಬೇಡ ಅನ್ನಂಗೆ, ಅಂದ್ರೆ ನೀವ್ ಯಾರು ನನಗ್ ಬೇಡ ಅನ್ನಂಗೆ ನನ್ ಹತ್ರಕ್ಕೂ ಬರ್ದಂಗಿದ್ರು ಅವ್ರು.
ಹ್ಞೂ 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 ಹ್ಞೂ
ಮಕ್ಳೇನಾರ ಕೇಳಿದ್ರು ಏನು ಕೊಡ್ಸೋದಿಲ್ಲ, ಏ ನಿಮ್ಗೆ ಹೆಂಗ್ ಬೇಕೋ ಹಂಗ್ ಇತ್ಕೋ ಹೋಗ್ರಿ, ನನ್ಗೆ ಯಾಕೆ ಆಗಗ್ಲ ಹಂಗೆ ಒಂದ್ ಟಾರ್ಚರ್ ಮಾಡ್ತೀರಾ, ಈ ತರಕ್ಕೆಲ್ಲ ಮಾತಾಡೋಕ್ ಸ್ಟಾರ್ಟ್ ಮಾಡ್ಬಿಟ್ರು.
ಓಕೆ.
ಅದು ಅತಿಯಾಗ್ ಆದಾಗ ನನಗೂ ಇಲ್ಲ ಏನೋ ಆಗಿದೆ ಅನ್ನೋದು ಅವಾಗ ನನಗೆ ರಿಯಲೈಸ್ ಆಯ್ತು. ಅಲ್ಲಿವರೆಗೂ ನನಗೆ ಗೊತ್ತಾಗಿರ್ಲಿಲ್ಲ.
ಅಟ್ಲೀಸ್ಟ್ ನೀವು ಅಟ್ಲೀಸ್ಟು ಸ್ವಲ್ಪ ಜಲ್ದಿಗಾದರೂ ಎಚ್ಚೆತ್ಕೊಂಡಿದ್ದೀರ.
ನೀವು
ಅದು ಡ್ಯಾಮೇಜ್ ಆಗೋಕ್ಕೆ ಮೊದಲೇ ನೀವು ಸರಿ ಮಾಡಿಕೊಂಡ್ರಿ.
ಖಂಡಿತ ಹೌದು, ಖಂಡಿತ ಹೌದು, ಹೌದು.
ಹ್ಞೂ
ಆ ನಾ ಅಂದ್ರೆ ನಾನು ನಿಮ್ ವಿಡಿಯೋನೆಲ್ಲ ಫಾಲೋ ಮಾಡಿನೇ ನನಗೆ ಈ ತರಕ್ಕೆ ಆಗಿದೆ. ಇನ್ ನಿಮ್ ವಿಡಿಯೋಗಳನ್ನ ಯಾವನ್ನೂ ನೋಡ್ದೇ ಇದ್ದಿದ್ರೆ ಇನ್ ಕೆಲವ್ರಿಗೆಲ್ಲ ಗೊತ್ತೇ ಆಗ್ತಾ ಇರ್ಲಿಲ್ಲೇನೋ, ಅಂದ್ರೆ ನನ್ ಗಂಡನೇ ಚೇಂಜ್ ಆಗಿದಾರೇನೋ, ಹ್ಮ್ ನನ್ ಬಗ್ಗೆ ಅವ್ರಿಗೆ ಇಂಟ್ರೆಸ್ಟ್ ಇಲ್ವೇನೋ ಅಂತ ಈ ತರಕ್ ಏನಾರ ಡಿಸಿಷನ್ ತಗೊಂಡು ಡೈವರ್ಸ್ ಕೊಟ್ಟು ಹೋಗಿರೋರೇನೋ.
ಗೊತ್ತಾಗಲ್ಲ.
ಬಟ್ ನಿಮ್ ವಿಡಿಯೋಸ್ ನಾನ್ ನೋಡಿರೋದ್ರಿಂದನು, ಮತ್ತೆ ಇವ್ರು naveen ಸರ್ ಹೇಗೆ ಅಂದ್ರೆ, ನೀವ್ ಎಷ್ಟೊತ್ನಲ್ಲಾದ್ರೂ ಕಾಲ್ ಮಾಡಿ.
ಹ್ಞೂ ಹ್ಞೂ
ಆಲ್ಮೋಸ್ಟ್ ನಾನ್ ಕೆಲವೊಂದ್ ಟೈಮ್ ಎಲ್ಲ ತುಂಬಾ ಹಿಂಸೆ ಆದಾಗ ನಾನು ಅವ್ರಿಗೆ ಕಾಲ್ ಮಾಡಿದೀನಿ.
ಹ್ಞೂ
ಆ, ಅಂದ್ರೆ ಲೇಟ್ ನೈಟ್ ಅಲ್ಲೂ ಕಾಲ್ ಮಾಡಿದೀನಿ. ಇಮಿಡಿಯೇಟ್ ಆಗಿ ಅವರು ಸ್ಪಂದಿಸ್ತಾರೆ.
ಹ್ಞೂ
goutam ಸರ್ ಅಷ್ಟೇ, ಆ ಕ್ಷಣಕ್ಕೆ ಅವ್ರಿಬ್ರು ಲೈನ್ ನಲ್ಲಿ ತಗೊಂಡು ಏನಾಗಿದೆ ಅಂತ. ಮೊನ್ನೆ ಅಂತೂ ತುಂಬಾನೇ ಅಂದ್ರೆ ತುಂಬಾ ಇರಿಟೇಷನ್ ಆಗಿತ್ತು. ಅಂದ್ರೆ ಅದ್ ಮಾಡ್ಕೊಟ್ಮೇಲೆ ಅಂತ ಹೇಳಲ್ಲ, ಬೇರೆ ಯಾವ್ದೋ ಪ್ರಾಬ್ಲಮ್ ಇದೆ ನನಗೆ, ಅದನ್ನ ಅವ್ರು ಸಾಲ್ವ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಹ್ಞೂ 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 ಓಕೆ.
ಅದರಿಂದ ನನಗೆ ತುಂಬಾ ಇರಿಟೇಷನ್ ಆಗಿತ್ತು.
ಹ್ಞೂ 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 ಹ್ಞೂ
ಆವಾಗ ಕಾಲ್ ಮಾಡಿದಿಕ್ಕೆ ಅಂತ ಟೈಮಲ್ಲೂ ಅವ್ರು ಎಲ್ಲೋ ಇದ್ರು, ಏನೋ ಪೂಜೆ ಮಾಡ್ತಾ ಇದ್ರು. ಆ ಟೈಮಲ್ಲೂ ನನಗೆ ಅವರು ಆ ಫೋನ್ ಮುಖಾಂತರನೇ ಲೌಡ್ ಸ್ಪೀಕರ್ ಇಟ್ಟು ನಾನ್ ಮಂತ್ರ ಹೇಳ್ತೀನಿ ಸುಮ್ನೆ ಕೂತ್ಕೊಳ್ಳಿ ಅಂತ ಎರಡ್ ನಿಮಿಷ ಹೇಳಿ ಕೂರ್ಸಿ ಆ ಆ ಕ್ಷಣಕ್ ನನ್ಗ ಅದನ್ನ ಸರಿ ಮಾಡಿದ್ರು.
ಹ್ಞೂ
ನಿಜ ಈ ತರಕ್ಕೆಲ್ಲ ಯಾರು ಸಿಗಲ್ಲ ಅಂತ ಅನ್ಕೋತೀನಿ ನಾನು.
ಸೊ ಒಳ್ಳೇದಾಯಿತು, ನಿಮ್ಗೊಂದು ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆಗೈತೆ ಈಗ. ಯಾಕಂದರೆ ಈ ಫೀಲ್ಡು ಈ ಪ್ರಪಂಚದಲ್ಲಿ ನಮ್ಮ ಕಣ್ಣಿಗೆ ಕಾಣದೆ ಏನೆಲ್ಲ ಇರ್ತವೆ, ಸ್ವಲ್ಪ ಯಾಮಾರಿದ್ರೂ ಕುಟುಂಬಗಳು ಡ್ಯಾಮೇಜ್ ಆಗ್ತವೆ ಅನ್ನೋದಕ್ಕೆ ನೀವು ಒಂದು ಬೆಸ್ಟ್ ಉದಾಹರಣೆ.
ಖಂಡಿತ ಖಂಡಿತ ಸರ್, ಖಂಡಿತ ಖಂಡಿತ ಸರ್. ನಿ
ಈಗ ಅದನ್ನು ಸರಿ ಮಾಡ್ಕೊಂಡಿದ್ದೀರಾ, ನೀವು ಸೇಫ್ ಆಗಿದ್ದೀರಾ, ಅದು ನಮಗೂ ಒಂದು ಖುಷಿ.
ಖಂಡಿತ ಸರ್, ಖಂಡಿತ. ನಾನ್ ಎಲ್ ಬೇಕಾದ್ರೂ ನಿಂತ್ಕೊಂಡು ಹೇಳ್ತೀನಿ, ನಿಜ ನನ್ ಕುಟುಂಬ ಉಳ್ಸಿದಾರೆ. ಈ ಏಜ್ ಅಲ್ಲಿ ನಾನು ನನ್ ಕುಟುಂಬ ಕಳ್ಕೊಂಡ್ ಹೋಗೋದು ಅಂದ್ರೆ ಅದ್ ಎಂತ ಪರಿಸ್ಥಿತಿ ಅಲ್ವಾ?
ಕಷ್ಟ ಇತ್ತು. ಸೊ ಒಳ್ಳೇದಾಯಿತು ಮೇಡಮ್, ನೀವು ಅಟ್ಲೀಸ್ಟ್ ನಮ್ಮ ಚಾನಲ್ ನೋಡಿ ನಾವು ಮಾಡಿದ ವಿಡಿಯೋಗಳು ನಿಮ್ಗೆ ಈ ಥರನಾದರೂ ಒಂದು ಬಳಕೆ ಆಯ್ತಲ್ಲ, ನಮಗೊಂದು ಖುಷಿನೇ.
ಖಂಡಿತ ಅರವಿಂದ್ ಸರ್, ನಿಮಗ್ ಗೊತ್ತಾ, ನನಗೆ ತಂದೆ ತಾಯಿ ಇಲ್ಲ, ಅಕ್ಕ ತಮ್ಮಂದ್ರಿಲ್ಲ.
ಹ್ಞೂ ಹ್ಞೂ
ನನ್ನಂತ ಒಂಟಿ ಮ- ಹೆಣ್ಮಕ್ಳಿಗೆ ನಿಮ್ ಚಾನಲ್ ಇಂದ ಮತ್ತೆ ಇಂಥವ್ರಿಂದ ಇಂಥವ್ರನ್ನೆಲ್ಲ ಇಂಟ್ರೊಡ್ಯೂಸ್ ಮಾಡ್ದಿರೋದ್ರಿಂದ ನಾವ್ ಬಂಧು ಬಳಗ ಯಾರು ಹೆಲ್ಪ್ ಮಾಡಲ್ಲ.
ಹ್ಞೂ ಹ್ಞೂ
ನಿಜ, ನಾನು ಅವ್ರ ಹತ್ರನೂ ಹೋಗಿದ್ದೆ, ನನ್ಗೆ ಹಿಂಗೇನೋ ಸಮಸ್ಯೆ ಇದೆ ಅಂತ. ಅವ್ರು ಯಾರು ಹೆಲ್ಪ್ ಮಾಡ್ಲಿಲ್ಲ. ಗಾಡ್ ಪ್ರಾಮಿಸ್, ನಾನು ಹೋಗಿದ್ದೆ, ನನ್ ಬಂಧು ಬಳಗದ ಹತ್ರನೂ ಹೋಗಿದ್ದೆ.
ಹ್ಞೂ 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 ಹ್ಞೂ
ಅಂದ್ರೆ ಚಿಕ್ಕಮ್ಮ ದೊಡ್ಡಪ್ಪರೆಲ್ಲ ಇದಾರೆ, ಅವ್ರ ಹತ್ರ ಎಲ್ಲ ಹೋಗಿದ್ದೆ, ಅವ್ರು ಯಾರು ಹೆಲ್ಪ್ ಮಾಡ್ಲಿಲ್ಲ ನನಗೆ.
ಓಕೆ. ಹ್ಞೂ ಇರಲಿ, ಅಟ್ಲೀಸ್ಟ್ ಒಳ್ಳೇದಾಯಿತು.
ನಿಮ್ ಚಾನಲ್ ಇಂದ ನಿಮ್ ವಿಡಿಯೋಗಳ ಮೂಲಕ ಅಂದ್ರೆ ಇವ್ರಿಗೂನು ನನಗ್ ಇವ್ರಂದ್ರೆ ಆ ಇದನ್ನ anjana ನೋಡೋದ್ರಿಂದ ನಾನ್ ಯಾವ ಪರಿಸ್ಥಿತಿಯಲ್ಲಿ ಇದೀನಿ ಅಂತಾನು ಅವ್ರು ಹೇಳಿದ್ರು. ಅಂದ್ರೆ ಅವ್ರಿಗೂ ಗೊತ್ತಾಯ್ತು ನಿನಗೆ ಯಾರು ಇಲ್ಲ, ಈ ತರಕ್ಕೆಲ್ಲ ಅನ್ಭವಿಸ್ತಾ ಇದೀಯಾ.
ಹ್ಞೂ ಹ್ಞೂ ಹ್ಞೂ
ಸೊ ಇಷ್ಟ್ ಆ ಅಂದ್ರೆ ಯಾರು ಇಲ್ಲ ಅಂದ್ರೂನು ಅವರು ಎಷ್ಟು ನೀಟಾಗಿ ನಮ್ಗೆ ಸ್ಪಂದಿಸ್ತಾರೆ ಅಲ್ವಾ?
ಹೌದು.
ಆ- ಅಂದ್ರೆ ಲೇಟ್ ನೈಟ್ ಯಾರು ಸ್ಪಂದಿಸಲ್ಲ.
ಹ್ಞೂ
ಏ ದುಡ್ಡು ಕೊಟ್ವಿ, ನಾವ್ ಮಾಡ್ಕೊಟ್ವಿ ಹೋಗಮ್ಮ ಅಂತ ಅನ್ನೋರು ಇರ್ತಾರೆ.
ಹೌದು.
ಬಟ್ ಆ ಟೈಮಲ್ಲೂ ನನ್ಗೇನೋ ತೊಂದ್ರೆ ಅಂತ ಅಂದಾಗ ಇಮಿಡಿಯೇಟ್ ಆಗಿ ಅವರು ಏನೋ ಅವ್ರ ಕೈಲಿ ಏನಾಗುತ್ತೋ ಅದನ್ನ ಮಾಡಿ ನಮ್ಮನ್ ಸಮಾಧಾನ ಮಾಡ್ತಾರಲ್ಲ, ಆ ಕ್ಷಣಕ್ಕೆ ನಾನು ನಿಜ ಈಗ ಒಂದು ಏಟ್ ಏಟ್ ಡೇಸ್ ಬ್ಯಾಕ್ ತುಂಬಾ ಇರಿಟೇಷನ್ ಅಲ್ಲಿ ಇದ್ದೆ ನಾನು.
ಹ್ಞೂ ಹ್ಞೂ
ಆ ಟೈಮಲ್ಲಿ ಅವರು ಫೋನ್ ಮಾಡಿ ಅಲ್ಲೇ ಮಂತ್ರ ಹೇಳಿ ನನ್ ಅದನ್ನ ತಣ್ಣಗ್ ಮಾಡಿದ್ರಲ್ಲ, ನಿಜ ತುಂಬಾನೇ ನನಗೆ ಎಷ್ಟು ಖುಷಿ ಅನ್ನಿಸ್ತು ಅಂದ್ರೆ, ಆಕ್ಚುಲಿ ನಾನ್ ನಿಮಗ್ ತುಂಬಾ ಧನ್ಯವಾದಗಳು ಹೇಳ್ಬೇಕು.
ತುಂಬ ಒಳ್ಳೇದು, ನಮಗೂ ಖುಷಿ ಆಯಿತು ನೀವು ಇಷ್ಟೊಂದು, ಯಾಕಂದರೆ ಈ ವಿಡಿಯೋಗಳು ನಿಮ್ಗೆ ಇಷ್ಟೊಂದು ಅನುಕೂಲ ಆಯ್ತಲ್ಲ ಅನ್ನೋದಕ್ಕೆ. ಸೊ ಈ ಥರದ್ದು ಇನ್ನೂ ಎಷ್ಟು ಕುಟುಂಬಗಳು ಕಷ್ಟದಲ್ಲಿರ್ತವೆ, ಅವರಿಗೆಲ್ಲ ಒಂದಷ್ಟು ಹೆಲ್ಪ್ ಆಗುತ್ತೆ ನೀವು ನೀವು ಮಾತಾಡಿರೋ ವಿಚಾರ ಕೂಡ.
ಖಂಡಿತ ಖಂಡಿತ ಸರ್, ಖಂಡಿತ. ನಾನು ಮಾತಾಡ್ತಾ ಇದ್ದೀನಿ, ಮಾತಾಡದೆ ಇಲ್ದಿರೋರು ಎಷ್ಟೋ ಜನ ಇದ್ದಾರೆ ಅಲ್ವಾ?
ಹೌದು ಹೌದು. ಹ್ಞೂ ತುಂಬ ಒಳ್ಳೆಯದಾಯಿತು ಮೇಡಮ್.
ಹಾಗಾಗಿ
ಹಾಂ, okay, ನಮಸ್ಕಾರ ಮೇಡಮ್.
thank you, thank you sir, ನಮಸ್ತೆ.
ಸೊ ಹೇಳಿ naveen ಅವರೇ, ಈಗ ಇವ್ರದ್ದು ಚಿಕ್ಕದಾಗಿ ಹೇಳಿ, ಕೇಸು ಎಷ್ಟು ಕ್ರಿಟಿಕಲ್, ಯಾವ ಥರ ಇತ್ತು ಸಮಸ್ಯೆ?
ಇವ್ರಿಗೆ ಅದೇ ಇವರು ಇವ್ರ ಯಜಮಾನ್ರು ಒಂದು ಸ್ವಲ್ಪ ಚೆನ್ನಾಗಿದ್ದಾರೆ ಮನೆ ಕಡೆ ಎಲ್ಲ.
ಹ್ಞೂ ಹ್ಞೂ
ಹಂಗಾಗಿ ಬೇರೆ ಒಬ್ಬರು ಮಧ್ಯದಲ್ಲಿ ಎಂಟ್ರಿ ಕೊಟ್ಟು ಇವೆಲ್ಲ ಕಿತಾಪತಿ ಮಾಡಿದ್ರು.
ಓ
ಅವ್ರನ್ನ ಒಂದು ಸ್ವಲ್ಪ ತಣ್ಣಗೆ ಮಾಡಿಬಿಟ್ಟು ಬೇರೆ ಕಡೆ ಕಳಿಸ್ಬಿಟ್ಟು ಇವ್ರಿಗೆ ಅವ್ರೇನು ಪ್ರಯೋಗ ಮಾಡಿದ್ರಲ್ಲ ಅದನ್ನೇ ಇವ್ರಿಗೆ ನಾವು ಉಲ್ಟಾ ಮಾಡಿಕೊಟ್ಟು, ಅಂದರೆ ಅವರು ಕೆಟ್ಟದಾಗಿ ಮಾಡಿರ್ತಾರೆ ಇವ್ರಿಗೆ, ಅದೇ ಪ್ರಯೋಗ ನಾವು ಉಪಯೋಗಿಸ್ಕೊಂಡು ಇವ್ರು ಒಳ್ಳೇದು ಮಾಡಬೇಕು ಇಮಿಡಿಯೇಟ್ಲಿ.
ಹ್ಞೂ ಓಕೆ, ಹೌದು. ಹ್ಞೂ
ಆವಾಗ ಇವರು ಫೋನ್ ಮಾಡಿದಾಗ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಅಂದರೆ ಜಗಳ ಆಡ್ಬಿಟ್ಟು ಮನೆ ಬಿಟ್ಟು ಆಚೆ ಬಂದುಬಿಟ್ಟಿದ್ರು.
ಹ್ಞೂ ಹ್ಞೂ
ಆವಾಗ ನಮ್ಮ ಹತ್ರ ಇರೋದ್ರಿಂದ ಒಂದು ಸ್ವಲ್ಪ ಕರೆದ್ಬಿಟ್ಟು ಒಂದು ಯಂತ್ರ ಕೊಟ್ಟು ಕಳಿಸ್ತಾರೆ. ಅಂದರೆ ಅಲ್ಲಿ ಇರೋ ಏನು ನೆಗೆಟಿವ್ಗಳು ಕೆಲಸ ಮಾಡ್ತಾವೆ ಅಷ್ಟೆಲ್ಲ ಸ್ಟಾಪ್ ಆಗಬೇಕು ಥರ ಕೊಟ್ಟು ಇವ್ರ ಮನೆಗೆ ಯಂತ್ರ ತಗೊಂಡೋಗ್ತೀನಂಗೆ ಸ್ಟಾಪ್ ಆಗೋಯ್ತು ಅದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಒಂದು ಸ್ವಲ್ಪ ದಿನ ಒಂದು ಒಂದು ವಾರ ಆದಮೇಲೆ ಬಂದು ರೆಡಿ ಮಾಡಿಸ್ಕೊಂಡ್ರು.
ಹ್ಞೂ ಹ್ಞೂ
ಇವಾಗ ಚೆನ್ನಾಗಿದ್ದಾರೆ.
ಸೊ ಇವಾಗ ಕುಟುಂಬ ಚೆನ್ನಾಗಿದೆ.
ಹಾಂ, ಇಬ್ಬರು ಕುಟುಂಬ ಚೆನ್ನಾಗಿದೆ.
ಸಮಸ್ಯೆ ಯಾವ ಥರದ್ದು ಪ್ರಯೋಗ ಆಗಿತ್ತು ಅವ್ರ ಮೇಲೆ?
ಇವರಿಗೆ ವಿದ್ವೇಷಣ ಪ್ರಯೋಗ ಆಗಿತ್ತು.
ಹಾಂ ಹಾಂ
ವಿದ್ವೇಷಣ ಅಂದರೆ ಒಬ್ರಿಗೊಬ್ರು ತಂದಿಕ್ಕದು.
ಹಾಂ ಹಾಂ ಹಾಂ
ಇದನ್ನು ಕಾಳಿಯಮ್ಮನ ಕಡೆಯಿಂದ ಮಾಡ್ತಾರೆ.
ಹೌದಾ?
ಹಾಂ, ಮಾಡಿದಾಗ
ಅಂದರೆ ಅವ್ರ ಪ್ರಯೋಗ ಬಂದು ಅವ್ರಿಗೆ ಇವಾಗ ಯಾರು ಮಿಡ್ಲಲ್ಲಿ ಎಂಟ್ರಿ ಆದ್ರಲ್ಲ ಅವ್ರು ಮಾಡಿಸಿರೋದು.
ಹಾಂ ಅವ್ರು ಮಾಡಿರೋದು, ಯಾಕೆಂದರೆ ದುಡ್ಡುಗೋಸ್ಕರ ಮಾಡಿದ್ದಾರೆ ಅವರು.
ಅವ್ರು ಬಂದು ಅವ್ರ husband ನ್ನು ವಶೀಕರಣ ಮಾಡೋ ಥರನ ಇವರನ್ನು ಪಕ್ಕ, ಅಂದರೆ ಇವ್ರನ್ನ ಸೈಡ್ಗೆ ಹಾಕ್ಬೇಕು, ಇವರಿಬ್ಬರ ಮಧ್ಯೆ ಕಿತ್ತೋಗ್ಬೇಕು ಅಂತ.
ಹಾಂ ಹಾಂ ಕಿತ್ತೋಗ್ಬೇಕು ಅಂದರೆ ಅವ್ರ ಕಡೆಗೆ ಏನು ಗಮನ ಹೋಗಬಾರ್ದು.
ಹ್ಞೂ
ಅಂದರೆ ಇದ್ದರೂ ಇಲ್ಲದೇ ಥರ ಇರ್ತಾರೆ ಮನೇಲಿ.
ಓಕೆ.
ಇದು ಯಾರಿಗೂ ಗೊತ್ತೇ ಆಗಲ್ಲ. ನಾರ್ಮಲ್ ಜ ಜನ ಜನಗಳಿಗೆ ಜಗಳ ಅನ್ಕೊಂಡು ಸುಮ್ಮನಾಗ್ಬಿಡ್ತಾರೆ.
ಹ್ಞೂ ಹ್ಞೂ
ಇವೆಲ್ಲ ಕಿತಾಪತಿಗಳು ಮಾಡ್ತಾ ಇರ್ತಾರೆ ಜನಗಳು, ನಡೀತಾ ಇರ್ತದೆ.
ನಡೀತವೆ ಇವು.
ದುಡ್ಡುಗೋಸ್ಕರ ಮಾಡೇ ಮಾಡ್ತಾರೆ ಎಲ್ಲರೂ.
ಹ್ಞೂ
ಇವಾಗಿನ ದುಡ್ಡಿನ ದುನಿಯಾ ಅದಲ್ವ, ಅದಕ್ಕೆ ಮಾಡಿದ್ರು ಇವರು.
ಹೇಳಿ ನೀವು ಎಕ್ಸ್ಪೀರಿಯೆನ್ಸ್ ಅದನ್ನು ನೋಡಿದ್ರಲ್ಲ.
ಏನಿಲ್ಲ ಸರ್, ಅವರು ಒಂದು ಒಂದು ವೀಕ್ ಬಿಟ್ಟಿದ್ರೆ ಅವ್ರು ಸೂಸೈಡ್ ಮಾಡ್ಕೊಂಡ್ಬಿಟ್ಟಿತ್ತು.
ಹಾಂ,
ಅದೆಲ್ಲ ಗೊತ್ತಾಗುತ್ತೆ.
ಇವರಾ?
ಹಾಂ
ಒಂದು ವೀಕ್ ಬಿಟ್ಟಿದ್ರೆ ನಾನು ನೋಡಿಲ್ಲ ಅಂದರೆ
ಅಂದರೆ ನೀವು ಅಟೆಂಡ್ ಮಾಡಿಲ್ಲ ಅಂದಿದ್ರೆ
ಹಾಂ
ಒಂದು ವೀಕ್ ಬಿಟ್ಟರೆ ಸೂಸೈಡ್ ಮಾಡ್ಕೊಳೋರು ಆ ಸ್ಟೇಜಲ್ಲಿ ಇದ್ದರು.
ಆ ಸ್ಟೇಜಲ್ಲಿದ್ದರು. ಓ, ಸಾಯೋ ಪರಿಸ್ಥಿತಿ.
ಸಾಯೋ ಪರಿಸ್ಥಿತಿ. ಮತ್ತು ಇವ್ರಿಗೆ ಒಬ್ಬೊಬ್ಬರೇ ಮಲಗಿದಾಗ
ಆವಾಗ
ಹಾಂ,
ಇವ್ರಿಗೆ ಒಂದು ನೆಗೆಟಿವ್ ಬಂದು ಅಟ್ರಾಕ್ಟ್ ಆಗುತ್ತೆ ಇವ್ರಿಗೆ, ಇವ್ರ ಮೇಲೆ.
ಇವ್ರ ಮೇಲೆ. ಹಾಂ,
ಅದಾದಾಗಲೇ ನಮಗೆ ಫೋನ್ ಮಾಡ್ತಾರೆ.
ಈ ಥರ ತೊಂದರೆ ಆಗ್ತಾಯಿದೆ ಅಂತ.
ನೈಟ್ ಹನ್ನೊಂದು ಗಂಟೆಗೆಲ್ಲ ಮಾಡೋರು ಫೋನು.
ಹಾಂ ಹಾಂ, ಆಗ ನೀವಿಬ್ಬರು ಕಾನ್ಫರೆನ್ಸ್ ಹಾಕ್ಕೊಂಡು ಮಾತಾಡಿದ್ರೆ?
ಕಾಮ ಅಲ್ಲೇ ಆವಾಗಲೇ ಇಮಿಡಿಯೇಟ್ಲಿ ಉಚ್ಚಾಟನೆ ಮಾಡ್ತಿದ್ದೆವು ಮಂತ್ರದಿಂದ, ಅದು ಹೋಗ್ಬಿಡ್ತಿತ್ತು.
ಹಾಂ, ಓಕೆ.
ಮತ್ತು ಇನ್ನೊಂದು ನೆಕ್ಸ್ಟು ಇವಾಗ ಟ್ವೆಂಟಿ ಫೋರ್ ಅವರ್ಸಲ್ಲಿ ಉಚ್ಚಾಟನೆ ಮಾಡಿದ್ರೆ ನೆಕ್ಸ್ಟ್ ಟ್ವೆಂಟಿ ಫೋರ್ ಅವರ್ಸ್ಗೆ ಅದೇ ಟೈಮಿಗೆ ಬರುತ್ತೆ ಅದು ಶಕ್ತಿ.
ಹ್ಞೂ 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 ಹ್ಞೂ
ಅದನ್ನು ಸಾಲ್ವ್ ಮಾಡ್ಬೇಕು ನಾವು.
ಮತ್ತೆ ಬರುತ್ತೆ ಆಗ.
ಬರುತ್ತೆ.
ಹಾಂ
ಇವಾಗ ಕ್ಲಿಯರ್ ನಾವು ಕ್ಲಿಯರ್ ಮಾಡ್ತೀನಿ ತಿರ್ಗಾ ಮತ್ತೆ ಟ್ವೆಂಟಿ ಫೋರ್ ಅವರ್ಸ್ ಆದಮೇಲೆ ಅದೇ ಟೈಮ್ಗೆ ಅದೇ ಗಳಿಗೆ ಬರ್ತದೆ ಅದು.
ಹಾಂ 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 ಹಾಂ
ಅದನ್ನು ಉಚ್ಚಾಟನೆ ಮಾಡಿ ಓಡಿಸಿ ಆಮೇಲೆ ತಿರ್ಗಾ ಎಲ್ಲ ಸೇಫ್ಟಿ ಮಾಡಿಕೊಟ್ಟಿದ್ದೀವಿ. ಇನ್ನೊಂದು ಸ್ವಲ್ಪ ಕೆಲಸ ಇದೆ, ಅದೊಂದು ಸ್ವಲ್ಪ ಮಾಡಿಕೊಡ್ಬೇಕು, ಅವ್ರು ವೆಯ್ಟ್ ಮಾಡಿ ಅಂತ ಹೇಳಿದ್ದೀವಿ.
ಹ್ಞೂ
ಕೆಲಸ ಇರೋದ್ರಿಂದ
ಹ್ಞೂ ಸೊ ಇಷ್ಟರಲ್ಲೇ ಅದು ಕ್ಲಿಯರ್ ಆಗುತ್ತೆ.
ಕ್ಲಿಯರ್ ಆಗುತ್ತೆ.
ಹ್ಞೂ
ಇಲ್ಲಿ ಇಷ್ಟೆಲ್ಲ ರೆಡಿ ಮಾಡಿದ್ದೀವಿ, ಇನ್ನೊಂದೇ ಒಂದು ಸಣ್ಣದೈತೆ, ಅದು ಪರ್ಸ್ನಲ್ ಪ್ರಾಬ್ಲಮ್ ಅವ್ರದ್ದು, ಅದು ಹೇಳೋಕ್ಕಾಗಲ್ಲ ಅವರು.
ಹ್ಞೂ ಹ್ಞೂ
ಅದಕ್ಕೆ
ಸೂಪರ್. ಸೊ ವೀಕ್ಷಕರೇ, ಇದೆಲ್ಲ ತುಂಬ ಗಂಭೀರವಾದ ವಿಚಾರಗಳೇ.
ಹ್ಞೂ
ಯಾಕಂದರೆ ಅವರು ಪರಿಸ್ಥಿತಿ ತುಂಬ ಕೆಟ್ಟದಾಗಿ ಟರ್ನ್ ಆಗೋಗಿತ್ತು. ಯಾಮಾರಿದ್ದಿದ್ರೆ husband ಬಂದು ಬೇರೆ ಕಡೆ ಹೋಗಿರೋರು. ಈಗ ಒಂದು ಮಗು ಇದೆ, ಇನ್ನೇನು ಇನ್ನೊಂದು ನಾಲ್ಕು ವರ್ಷ ಮ ಇಬ್ಬರು ಮಕ್ಕಳ.
ಇಬ್ಬರು ಮಕ್ಕಳಿದೆ. ಹ್ಞೂ
ಅವ್ರಿಗೂ ಮದುವೆ ಮಾಡೋ ಸ್ಟೇಜಿಗೆ ಬರ್ತಾಯಿದೆ ಅಂತ ಹೇಳಿದ್ರು. ಮತ್ತು ಇವ್ರದ್ದು ನೋಡೋಕ್ಕೋದ್ರೆ ಗಂಡ ಆಚೆ ಏನಾನ ಹೋಗೋದು ಇಲ್ಲ ಇವ್ರನ್ನ ಬಿಟ್ಬಿಟ್ರೆ ಇವ್ರದ್ದು ಪರಿಸ್ಥಿತಿ ತುಂಬ ಕ್ರಿಟಿಕಲ್, ಕಷ್ಟವಾಗಿ ಕಾಣಿಸ್ತಾ ಇತ್ತು ಮುಂದೆ. ಸೊ ಅದು ಆ ಥರದ್ದೊಂದು ಸಿಚುವೇಶನ್ಗೆ ಹೋಗೋಕೆ ಮೊದಲೇ ಅವರು ಸರಿ ಮಾಡ್ಕೊಂಡವ್ರೆ. ನಮ್ಮ ವಿಡಿಯೋಗಳು ಅವ್ರಿಗೆ ಎಲ್ಲೋ ಒಂದು ರೀತಿ ಒಂದು ದಾರಿ ತೋರಿಸ್ದಂಗೆ ಆಯಿತು ಅಂತ ಹೇಳ್ತಾ ಇದ್ದರು. ಸೊ ಅದು ಒಂದು ಖುಷಿ. ಸೊ ಈ ಥರದ್ದು ಕುಟುಂಬಗಳು, ಈ ಥರದ್ದು ಸಮಸ್ಯೆಗಳಿರೋರು ತುಂಬ ನಮ್ಮ ಸಮಾಜದಲ್ಲಿ ಇರ್ತಾರೆ. ಯಾಕಂದರೆ ಎಲ್ಲ ಕಡೆ ಈ ಥರದ್ದು ಇರ್ತವೆ ಹೆಚ್ಚು ಕಮ್ಮಿ ಆಗೋಂಥ ವಿಚಾರಗಳು. ಅವುಗಳನ್ನ ದಾರಿ ತಪ್ಪಿ ಎಲ್ಲೋ ಒಂದು ಡ್ಯಾಮೇಜ್ ಆಗೋಕ್ಕೂ ಮೊದಲು ಅದನ್ನು ಮತ್ತೆ ಸರಿಪಡಿಸ್ಕೊಂಡು ಆ ಕುಟುಂಬನ ರೆಡಿ ಮಾಡ್ಕೋಬೋದು.
ಅದು ಇನ್ನೊಂದು ಅವರು ಫೋನ್ ಮಾಡಿದ್ರಲ್ಲ, ಮುಂದೆ ಏನಾಗುತ್ತೆ ಅಂತ ನಮ್ಗೆ ಗೊತ್ತಾಗಿರ್ತದೆ.
ಹಾಂ ಹ್ಞೂ ಹ್ಞೂ ಸೂಸೈಡ್ಗೆ ಹೋಗ್ತಾಯಿತ್ತು,
ಅವಾಗ ಇವಾಗ ಹೇಳಿದ್ರಲ್ಲ goutam ಅವರು, ಮುಂದೆ ಬಿಟ್ಟರೆ ಇದು ಸೂಸೈಡ್ ಗಂಟ ಹೋಗಿ, ಅದನ್ನು ಅವ್ರಿಗೆ ಹೇಳಿರಲ್ಲ, ಯಾಕೆಂದರೆ ಭಯ ಪಟ್ಬಿಡ್ತಾರೆ ಅದನ್ನು ಹೇಳಿದ್ರೆ.
ಅವರೇ ಭಯಪಟ್ಟು ಬಿಡ್ತಾರೆ.
ಹಾಂ, ಅದಕ್ಕೆ ಅವ್ರು ಇಮಿಡಿಯೇಟ್ಲಿ ನಾವು ಕರೆದ್ಬಿಟ್ಟು ಬನ್ನಿ ಇಲ್ಲಿ ಅಂತ ಹೇಳ್ಬಿಟ್ಟು ಒಂದು ತಾಯ್ತ ಕೊಟ್ಟಿದ್ದೆ.
ಹ್ಞೂ
ಒಂದು ಸ್ವಲ್ಪ ಸಮಾಧಾನ ಆಯ್ತು ಅಲ್ಲಿ ಗಂಟ, ನಾವು ಏನು ಕೆಲಸ ತೊಗೊಳೋ ಗಂಟ.
ಹ್ಞೂ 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 ಅಂದರೆ ಕಷ್ಟದಲ್ಲಿದ್ದಾರೆ ಅನ್ನೋದು ನಿಮ್ಗೆ ಕಾಣಿಸಿತ್ತು.
ಗೊತ್ತಾಗುತ್ತೆ ಅಣ್ಣ, ಎಲ್ಲರೂ ಎಲ್ಲ ಗೊತ್ತಾಗುತ್ತೆ.
ಹ್ಞೂ
ಜನಗಳು ಹೊಸ ಜನ ಫೋನ್ ಮಾಡ್ತಾರೆ ನಮಗೆ, ಟೆಸ್ಟ್ ಮಾಡೋಕ್ಕಂತಲೇ ಫೋನ್ ಮಾಡ್ತಾರೆ.
ಹ್ಞೂ ಅವ್ರಿಗೆ ಗೊತ್ತಾಗ್ಬಿಡುತ್ತೆ.
ಅವ್ರಿಗೆಲ್ಲ ಗೊತ್ತಾಗುತ್ತೆ, ನಾವು ಫೋನ್ ಬ್ಲ್ಯಾಕ್ ಲಿಸ್ಟಿಗೆ ಹಾಕ್ಬಿಡ್ತೀನಿ ಅಂತವ್ರದ್ದು.
ಹ್ಞೂ
ಏನಾರ ಕೇಳಬೇಕು ಅಂದರೆ ಡೈರೆಕ್ಟಾಗಿ ಮಾತಾಡ್ಬೋದು ಅವ್ರ ಮಾತ್ರ.
ಹ್ಞೂ
ಫೋನ್ ಮಾಡಿಬಿಟ್ಟು ನಾವು ಎಲ್ಲಿದ್ದೀವಿ ಹೇಳ್ರಿ, ಅಲ್ಲಿದ್ದೀವಿ ಹೇಳ್ರಿ, ನಮ್ಮ ಚಿನ್ನ ಕಳೆದೋಗಿದೆ, ನಮ್ಮದು ವಾಲೆ ಕಳೆದೋಗಿದೆ ಅಂದರೆ ಈ ವಿದ್ಯೆನ ಆಂಜನೇಯ ಸ್ವಾಮಿದು ಏನಕ್ಕೆ ಉಪಯೋಗ ಮಾಡ್ಕೊಬೇಕು ಅಂದರೆ ಉದ್ಧಾರಕ್ಕೋಸ್ಕರ ಉದ್ಧಾರಕ್ಕೋಸ್ಕರ ಮಾಡ್ಕೊಬೇಕು.
ಹ್ಞೂ ಸಮಸ್ಯೆಯಾಗಿ ಮಾತ್ರ. ಹ್ಞೂ
ಅದು ಬಿಟ್ಬಿಟ್ಟು ನಾವು ನೆಗೆಟಿವ್ ಆಗಿ ಮಡ್ಕ ನಂಬರ್ ನೋಡಿ, ಗೋಲ್ಡ್ಗಳು ನೋಡಿ, ನಿಧಿ ನೋಡಿ ಅಂತ ಹೇಳಿದ್ರೆ ಅಲ್ಲಿರೋಂಥ ಶಕ್ತಿಗಳು ನಮಗೆ ಹೊಡಿಯಲ್ಲ, ಮೊದಲು ಅವ್ರಿಗೆ ಹೊಡಿತಾ ಹೋಗಿ.
ಹ್ಞೂ ಸೊ
ಆವಾಗ ಪ್ರಾಬ್ಲಮ್ ಅವ್ರಿಗೆ ಸೃಷ್ಟಿಯಾಗೋದು, ನಮ್ಗೆ ಸೃಷ್ಟಿಯಾಗಲ್ಲ.
ಅಂದರೆ ಇದನ್ನು ನಾವು ಎಲ್ಲೂ ದುರುಪಯೋಗ ಪಡ್ಕೊ ಪಡಿಸ್ಕೋಬಾರ್ದು.
ದುರುಪಯೋಗ ಪಡಿಸ್ಕೊಳಂಗಿಲ್ಲ, ಸ್ವಾರ್ಥಕ್ಕೋಸ್ಕರ ಉಪಯೋಗ ಆಗಲ್ಲ ಇದರಲ್ಲಿ.
ಹ್ಞೂ ಸೊ ವೀಕ್ಷಕರೇ, ಇದೆಲ್ಲ ಒಂದು ದೈವದ ವಿದ್ಯೆಗಳು. ಇವುಗಳನ್ನ ಏನೋ ಬೇಕಾಬಿಟ್ಟಿಗೆ ನಮ್ಮ ಒಂದು ಖುಷಿಗೋಸ್ಕರ ಯಾವುದೋ ಒಂದು ತಮಾಷೆ ಮಾಡೋ ಥರ ಇವುಗಳನ್ನ ವಿದ್ಯೆಗಳನ್ನ ಬಳಸೋಂಗಿಲ್ಲ. ಹಂಗೆ ಬಳಸ್ಕೊಂಡ್ವಿ ಅಂದರೆ ಆ ವಿದ್ಯೆಗೆ ಬೆಲೆನೇ ಇರೋದಿಲ್ಲ, ಮಕ್ಕಳಾಟ ಆಡ್ದಂಗೆ ಆಗಿಬಿಡುತ್ತೆ.
ಹ್ಞೂ
ಕೋತಿಗೆ ಸಂಪಿಗೆ ಹೂವು ಕೊಟ್ಟಂಗೆ ಹೆಂಗೆ ಅದೇನು ಮಾಡುತ್ತೆ ಆ ಥರ ಆಗಿಬಿಡುತ್ತೆ. ವಿದ್ಯೆ ಬಂದು ತುಂಬ ಒಂದು ರೆಸ್ಪೆಕ್ಟ್ಫುಲ್ಲು, ಅದೊಂದು ದೈವದ ಶಕ್ತಿ. ಅದನ್ನು ನಾವು ಹೆಂಗೆಂಗೋ ಯೂಸ್ ಮಾಡ್ತೀವಿ ಅಂದರೆ ಆ ವಿದ್ಯೆ ನಮ್ಮ ಹತ್ರ ಇರೋದಿಲ್ಲ, ಅದು ಹೋಗ್ಬಿಡುತ್ತೆ. ಯಾಕಂದರೆ ಆ ವಿದ್ಯೆನ ಬಳಸೋ ರೀತಿ ಕೂಡ ಗೊತ್ತಿಲ್ಲ ಅಂದಮೇಲೆ ಅದು ಹೋಗ್ಬಿಡುತ್ತೆ. ಆ ಥರ ಈ ಸಮಸ್ಯೆಗಳು. ಹಾಗಾಗಿ ವಿದ್ಯೆಗಳನ್ನ ಆ ಸಮಸ್ಯೆಗಳ ಮೇಲೇ ಇವರು ಪ್ರಯೋಗ ಮಾಡಬೇಕು. ಬೇರೆ ಎಲ್ಲೂ ಅದನ್ನು ಅಡ್ಡದಾರಿಯಲ್ಲಿ, ತಪ್ಪು ದಾರಿಯಲ್ಲಿ ಬೇಕಾಬಿಟ್ಟಿಯಾಗಿ ಬಳಸೋಂಗಿಲ್ಲ. ಸೊ ಇದೊಂದು ವಿಚಾರ ನಿಮ್ಮ ಗಮನಕ್ಕೆ ಬಂದಿರಲಿ.
ಇನ್ನೊಂದು ವಿಷಯ ಅಣ್ಣ, ಫೋನಲ್ಲಿ ನೀವು ವೀಡಿಯೋ ಹಾಕ್ದಾಗಿಂದ ನಮಗೆ ಮಾಡ್ಕೊಡ್ತೀರಾ anjana ಕಾಣಿಸುತ್ತಾ ಅಂತ ಕೇಳ್ತಾರೆ. ಅದು ಯಾರಿಗೂ ಕಾಣಿಸಲ್ಲ ಅಣ್ಣ, ಇವನೊಬ್ನಿಗೆ ಬಿಟ್ಟರೆ ಇನ್ಯಾರಿಗೂ ಕಾಣಿಸಲ್ಲ.
ಹಾಂ, ಮತ್ತೆ ಅಂದರೆ ಅವ್ರಿಗೊಬ್ರಿಗೆ ನೋಡೋದಕ್ಕೆ ಏನು ಬೇಕೋ ಅಷ್ಟು ಮಾತ್ರ ತಯಾರು ಮಾಡ್ತಾರೆ.
ನಮಗೆ ಗೊತ್ತಿರೋ ಅಷ್ಟೇ, ಅಷ್ಟೇ ಮಾತ್ರ ನೋಡ್ತಾರೆ. ನಾವು ಮಾಡ್ಕೊಡ್ತೀವಿ ಅಂತ ಕೇಳ್ತಾರೆ, ನಾವು ಯಾರಿಗೂ ಮಾಡ್ಕೊಡೋಕ್ಕಾಗಲ್ಲ.
ಹ್ಞೂ ಸೊ ಇದೊಂದು ವಿಚಾರ ಅವರು ತಿಳಿಸಿದ್ದಾರೆ.
ಅದನ್ನು ಹೇಳ್ಬಿಡಿ ಅವರಿಗೆ. ಹಾಂ.
ಸೊ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳು ಇದೇ ಥರದ್ದು ಕೆಲವೊಂದು ಸ್ಟೋರಿಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಒಂದು ಇನ್ನೂ ಬೇರೆ ಬೇರೆ ಏನೆಲ್ಲ ಅನುಭವಗಳಾಗಿದೆ ಅವರಲ್ಲಿ, ಅವುಗಳನ್ನ ಮುಂದೆ ನಾನು ನೆಕ್ಸ್ಟ್ ಎಪಿಸೋಡ್ಗಳಲ್ಲಿ ಪ್ರಸಾರ ಮಾಡ್ತೀನಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ, ಯಾರಿಗೆ ಅವಶ್ಯಕತೆ ಇರುತ್ತೆ ಈ ವಿಡಿಯೋಗಳು ಅವ್ರಿಗೆ ಶೇರ್ ಮಾಡಿ ಅಂತ ಕೇಳ್ಕೊತೀವಿ. ನಮಸ್ಕಾರ.